ಗೆಲುವಿಗೋಸ್ಕರ ನಿರಂತರವಾಗಿ ಆತ್ಮಸಾಕ್ಷಿಯನ್ನು ಕೊಂದು ನಿಮ್ಗಿಷ್ಟ ಇದ್ರು ಇಲ್ಲದೆ ಹೋದ್ರು ಬಹುಪರಾಕ್ ಹೇಳ್ಬೇಕು ನೀವು. ಯಾವ ಯಾವ ರೀತಿಯ ವೈಚ ಚಾರಿತ್ರಿಕ ಅಪರಾಧಗಳು ನಡೆದೋಗಿದ್ದಾವೆ ಈ ದೇಶದಲ್ಲಿ ನೋಡಿ. Fourteenth October nineteen fifty six ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ, ಫಿಫ್ಟಿ ಸಿಕ್ಸ್ ಅಲ್ಲಿ ಪ್ರಾಣ ಬಿಡ್ತಾರೆ. ಸತ್ತೋದ್ ದಿವಸ ಅವ್ರ ಮನೇಲಿ ಶವವನ್ನ ದೆಹಲಿಯಿಂದ ಬೊಂಬಾಯಿಗೆ ಸಾಗಿಸ್ಬೇಕು, ಐದ್ ಸಾವಿರ ರೂಪಾಯಿ ವಿಮಾನ ಖರ್ಚಾಗುತ್ತೆ ಅಂದ್ರೆ ಮನೆ ಎಲ್ಲ ಹುಡುಕಿದ್ರೆ ಎರಡ್ ಸಾವಿರ ಇಲ್ಲ. ನನಗ್ ಗೊತ್ತಿಲ್ಲ, ಫ್ಯಾಕ್ಟ್ಸ್ ನನ್ನ ಹತ್ರ ಇಲ್ಲ. ಯಾಕೆ ಅವತ್ತು ಭಾರತ ಸರ್ಕಾರ ತಾನು ಆ ವ್ಯವಸ್ಥೆಯ ಜವಾಬ್ದಾರಿ ತಗೊಳ್ಳಿಲ್ವೋ ನನಗೆ ಗೊತ್ತಿಲ್ಲ. ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡಗಳು ನನ್ನ ತಪ್ಪಾಗಿ ತಿಳ್ಕೊಳ್ಬಾರ್ದು. ಬಹುಶಃ ಅವರು ದೇಶಕ್ಕೆ ಮಾಡಿದ ಸೇವೆಗೆ ಐವತ್ತೆರಡರ ಸಾರ್ವತ್ರಿಕ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಮುಂದಾಗಿ ಅವರನ್ನ ಅವಿರೋಧವಾಗಿ ನಾವು ಆಯ್ಕೆ ಮಾಡಬೇಕಾಗಿತ್ತು. ಇದೊಂದು ಲೋಪ ಮಾಡಿದ್ದೆವು ನಾವು ಅಂತಕ್ಕಂಥ ಮಾತನ್ನು ನಾನು ಹೇಳ್ತೇನೆ. ತಪ್ಪು ಯಾರು ಮಾಡಿದ್ರು ತಪ್ಪೆ. ಈಗ ಹಾಡಿ ಹೊಗಳೋದು, ಟೈಟಲ್ಸ್ ಕೊಡೋದು ಬೇರೆ, ಬದುಕಿದ್ದಾಗ ಅಪಮಾನ ಮಾಡೋದು, ಸತ್ತೋದ್ಮೇಲೆ ಹೊಗಳೋದು. ಬಹುಶಃ ಅವರಿಗೆ ಆ ಮನಸ್ಸಿಗೆ ಆ ನೋವಿಲ್ಲದೆ ಇದ್ದಿದ್ರೆ ಭಾರತ ದೇಶದ ಇತಿಹಾಸ ಬೇರೆ ದಿಕ್ಕಿಗೆ ಹೋಗ್ತಿತ್ತೋ ಏನೋ.